Kolar ದ ಮುಳುಬಾಗಿಲಿನಲ್ಲಿ ನಾಪತ್ತೆಯಾಗಿದ್ದ ಇಬ್ಬರು ಶಾಲಾ ಬಾಲಕಿಯರು ಬಾವಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದಾರೆ. ಶೌಚಾಲಯಕ್ಕೆ ಹೋಗಿ ಬರ್ತೀವಿ ಎಂದು ಹಠಕ್ಕೆ ಬಿದ್ದು ಹೋದವರು ಶವವಾಗಿ ಪತ್ತೆಯಾಗಿದ್ದು, ನೋಡಿದ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದ್ದು, ಇಬ್ಬರ ಸಾವಿನ ಬಗ್ಗೆ ಬೆಟ್ಟದಷ್ಟು ಅನುಮಾನ ಮೂಡಿದೆ. ಹೀಗೆ ಬಾವಿಯಲ್ಲಿ ಪತ್ತೆಯಾಗಿರೋ ಇಬ್ಬರ ಮೃತದೇಹಗಳು. ಸ್ಥಳದಲ್ಲಿ ತನಿಖೆ ನಡೆಸುತ್ತಿರುವ ಪೊಲೀಸರು, ಮತ್ತೊಂದೆಡೆ ಸಾಕ್ಷ್ಯ ಕಲೆ ಹಾಕಲು ಪರಿಶೀಲನೆ ಮಾಡುತ್ತಿರುವ ಶ್ವಾನ ದಳ ಹಾಗೂ ಬೆರಳಚ್ಚು ತಜ್ಞರು. Kolar ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕುಪ್ಪಂಪಾಳ್ಯ ಗ್ರಾಮದ ಹೊರವಲಯದ ಬಾವಿಯಲ್ಲಿ, ಹೌದು, ಇಂದು ಬೆಳಗ್ಗೆ 7 ಗಂಟೆ ವೇಳೆಗೆ ನಾರಾಯಣಪ್ಪ ಎಂಬುವರಿಗೆ ಸೇರಿದ ಜಮೀನಿನಲ್ಲಿದ್ದ ಬಾವಿಯಲ್ಲಿ ಇಬ್ಬರ ಮೃತದೇಹಗಳ ನೋಡಿದ್ದನ್ನ ಕಂಡ ಮಾಲೀಕ ನಾರಾಯಣಪ್ಪ ಮುಳಬಾಗಿಲು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದು ಪೊಲೀಸರು ಪರಿಶೀಲನೆ ಮಾಡಿದಾಗ ಕಾಣೆಯಾಗಿದ್ದ ಇಬ್ಬರು ಬಾಲಕಿಯರು ಶವವಾಗಿ ಪತ್ತೆಯಾಗಿರುವುದು ಬೆಳಕಿಗೆ ಬಂದಿದೆ. ಇದೇ ಮುಳಬಾಗಿಲು ತಾಲೂಕಿನ ಪಕ್ಕದ ಯಳಚೇಪಲ್ಲಿ ಗ್ರಾಮದವರಾದ ಗಾಯತ್ರಿಬಾಯಿ ಈಶ್ವರರಾವ್ ಅವರ ಮಗಳಾದ ಧನ್ಯಾಬಾಯಿ ಹಾಗೂ ಇದೇ ಗ್ರಾಮದ ಚಂದ್ರಾಬಾಯಿ ಬಾಬುರಾವ್ ಮಗಳಾದ ಚೈತ್ರಾಬಾಯಿ ಇಬ್ಬರು ಅಕ್ಟೋಬರ್ 2ರಂದು ಗ್ರಾಮದಿಂದ ಕಾಣೆಯಾಗಿದ್ರು. ಗಾಂಧಿ ಜಯಂತಿ ಆಚರಣೆಗೆ ಅಂತ ಮನೆಯಿಂದ ಶಾಲೆಗೆ ಹೋಗಿದ್ದ ಚೈತ್ರಾಬಾಯಿ ವಾಪಸ್ ಮನೆಗೂ ಹೋಗಿಲ್ಲ. ಇತ್ತ ಗಾಂಧಿ ಜಯಂತಿ ಮುಗಿಸಿ ಮನೆಗೆ ಹೋಗಿದ್ದ ಧನ್ಯ ಮನೆಗೆ ತೆರಳಿದ್ದ ಚೈತ್ರ ಶೌಚಾಲಯಕ್ಕೆ ಹೋಗಬೇಕು, ನನ್ನ ಜೊತೆಗೆ ಚೈತ್ರಾಳನ್ನ ಕಳಿಸಿ ಅಂತ ಹಠಕ್ಕೆ ಬಿದ್ದು ತಾಯಿ ಗಾಯತ್ರಿ ಅವರಿಗೆ ಹೇಳಿ ಇಬ್ಬರು ಮನೆಯಿಂದ ಹೋಗಿದ್ದಾರೆ. ಆದರೆ ಮಧ್ಯಾಹ್ನ 3 ಗಂಟೆಯವರೆಗೂ ಎರಡು ಮನೆಯ ಪೋಷಕರು ಕಾದರೂ ಮನೆಗೆ ವಾಪಸ್ ಬಾರದ ಕಾರಣ ಪರಿಚಿತರ ಮನೆಯಲ್ಲೆಲ್ಲ ಹುಡುಕಿ ಬಳಿಕ ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆಗೆ ತೆರಳಿ ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಿಸಿದ್ರು. ಕೂಡಲೇ ಎಚ್ಚೆತ್ತುಕೊಂಡ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಸಾಮಾಜಿಕ ಜಾಲತಾಣ ಮೂಲಕ ಕಾಣೆಯಾದವರ ಪತ್ತೆಗೆ ಪೋಸ್ಟ್ ಹಾಕಿ ಪ್ರಚಾರವನ್ನು ಮಾಡಿದ್ರು. ಆದರೆ ಇಂದು ಮುಂಜಾನೆ ಪೊಲೀಸರು ಬಾವಿಯಲ್ಲಿ 2 ಶವ ಪತ್ತೆಯಾಗಿದೆ, ನೀವು ಸ್ಥಳಕ್ಕೆ ಬಂದು ಗುರುತಿಸಿ ಅಂತ ಹೇಳಿದ್ದಾರೆ. ಹಾಗಾಗಿ ಇಬ್ಬರು ಮಕ್ಕಳ ಪೋಷಕರು ಸ್ಥಳಕ್ಕೆ ಹೋಗಿ ನೋಡಿದಾಗ ಕಾಣೆಯಾಗಿದ್ದ ನಮ್ಮ ಮಕ್ಕಳೇ ಅಂತ ಮಾಹಿತಿ ನೀಡಿದ್ದಾರೆ. ಬೆಳಗ್ಗೆಯೇ ಸ್ಥಳಕ್ಕೆ Kolar ಎಸ್ಪಿ ಬಿ ನಿಖಿಲ್, ಹೆಚ್ಚುವರಿ ಎಸ್ಪಿ ರವಿಶಂಕರ್ ಹಾಗೂ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿದ್ದು, ಬೆರಳಚ್ಚು ತಜ್ಞರು, ಶ್ವಾನದಳ ಸಿಬ್ಬಂದಿ ಸ್ಥಳದಲ್ಲಿ ಪರಿಶೀಲನೆ ನಡೆಸಿದರು. ಯಳಚೇಪಲ್ಲಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ 7ನೇ ತರಗತಿ ಓದ್ತಿದ್ದ ಇಬ್ಬರು ಬಾಲಕಿಯರು ಶಾಲಾ ಸಮವಸ್ತ್ರದಲ್ಲೇ ಬಾವಿಯಲ್ಲಿ ಬೇರೆ ಬೇರೆ ಕಡೆ ಇಬ್ಬರ ಶವಗಳು ತೇಲುವಂತೆ ಪತ್ತೆಯಾಗಿದ್ದಾರೆ. ಈ ವೇಳೆ ಮಕ್ಕಳ ಮೃತದೇಹ ನೋಡಿದ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತು. ಈ ವೇಳೆ ಮಾತನಾಡಿದ ಮೃತ ಧನ್ಯಾಳ ತಾಯಿ ಗಾಯತ್ರಿ ಬಾಯಿ, ಮಗಳನ್ನ ಬಲವಂತವಾಗಿ ಚೈತ್ರ ಕರೆದುಕೊಂಡು ಹೋಗಿದ್ದು ಯಾರೋ ಕೊಲೆ ಮಾಡಿದ್ದಾರೆ ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಚೈತ್ರಾಳ ಚಿಕ್ಕಪ್ಪ ಕೂಡ ಇದು ಕೊಲೆ ಅಂತ ಆರೋಪಿಸಿದ್ದಾರೆ.
ಇಸ್ಕೂಲ್ಗೆ ಹೋಗಿ ಅವತ್ತು ಗಾಂಧಿ ಜಯಂತಿ ಸರ್, ಇಸ್ಕೂಲ್ಗೆ ಹೋಗ್ತೀನಿ ಅಮ್ಮ ಅಂತ ಹೇಳಿದ್ಲು ಸರ್. ಮತ್ತು 7 ಗಂಟೆಗೆ ಹೋದ್ಲು, ಬಂದ್ಬಿಟ್ಲು. ತಿರ್ಗಾ 8 ಗಂಟೆಗೆ ಬಂದ್ಬಿಟ್ಲು. ಬಂದುಬಿಟ್ಟು ಅಡುಗೆ ಮಾಡ್ತಾಯಿದ್ವಿ ಸರ್ ನಾವು. ಅಡುಗೆ ಮಾಡ್ತಾ ಇರುವಾಗ ಅವಳು ಚೈತನ್ಯ ಬಾಯ್ 8:30ಗೆ ಬಂದ್ಲು. 8:30ಗೆ ಬಂದುಬಿಟ್ಟು ಆಮೇಲೆ ಆಟ ಆಡ್ಕೊಂಡಿದ್ರು ಸರ್. ಧನ್ಯಬಾಯಿನೂ ಚೈತನ್ಯ ಬಾಯ್ ಆಟ ಆಡ್ಕೊಂಡಿದ್ರು ಮನೇಲೇ. ಆಮೇಲೆ ಊಟ ನಮ್ದು ಅಡುಗೆ ಆಯಿತು, ಊಟ ತಿನ್ನೋಣ ಬನ್ನಿ ಅಮ್ಮ ಅಂತ ಕರೆದ್ರಿ ಸರ್. 9:30ಗೆ ಕರೆದೆ. ಇಲ್ಲ ಆಂಟಿ, ನಾನು ಟಾಯ್ಲೆಟ್ಗೆ ಹೋಗಬೇಕು, ಆಚೆ ಕಡೆ ಹೋಗೋದು ಅಂತ ಹೇಳಿದ್ರು ಸರ್ ಅವಳು. ಇಲ್ಲೇ ಹೋಗು, ಮನೇಲೇ ಇದೆ ಅಂತ ಹೇಳಿದ್ರು. ಅವಳು ಕೇಳಿಲ್ಲ ಸರ್. ಕೈ ಒದ್ರುಕೊಂಡು ಇಲ್ಲ ನಾನು ಆಚೆನೇ ಹೋಗೋದು. ಅವಳು ಫಸ್ಟು ಬೆಂಗಳೂರಲ್ಲಿದ್ದೆ ಸರ್, ಅದು ಯೋಚನೆ ನಾನು ಮಾಡಿಲ್ಲ. ಅವಳು ಬೆಂಗಳೂರಲ್ಲಿ ಇದ್ದಿದ್ದಲ್ವಾ, ಮನೇಲಿ ಇಲ್ಲೇ ಹೋಗಬೇಕಲ್ಲ, ಅಲ್ಲಿ ಆಚೆ ಏನಕ್ಕೆ ಹೋಗ್ತಲ್ಲ ಅಂತ ನಾನು ಏನು ಕೇಳಿಲ್ಲ ಸರ್. ಮೋಷನ್ಗೆ ಹೋಗ್ತೀನಿ ಅಂತ ಕೇಳಿ ಸರ್ ಅವರು. ಸ್ವಲ್ಪ ದೂರ ಇದೆ ಮನೆ ಬಿಟ್ಟು ಮೋಷನ್ ಈ ಥರ ಗದ್ದೆ ಇದೆಯಲ್ಲ ಆ ಕಡೆ ಹೋಗ್ಬಾ ಅಂತ ಇವಳಿಗೂ ಜೊತೇಲಿ ಕಳಿಸ್ದೆ. ಆದರೆ ನಮ್ಮ ಮಗಳು ಧನ್ಯಬಾಯಿ ಆಕೆ ಅವ್ನಿಗೂ ಚಿಕ್ಕ ನನ್ನ ಮಗ ಇದ್ದಾನೆ, ಅವನಿಗೂ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಸರ್. ಆಮೇಲೆ ನಾನೇ ಏನು ವಯಸ್ಸು ಹುಡುಗರಿಗೆ ಜೊತೆ ಏನಕ್ಕೆ ಹೋಗ್ತೀಯಾ, ಹೋಗ್ಬೇಡ, ನೀನು ಮನೇಲೇ ಇರೋ, ಅವರಿಬ್ಬರು ಹೋಗಿ ಬಂದ್ಬಿಡ್ತಾರೆ ಅಂತ ನಾನು ಹೇಳಿದೆ ಸರ್. ಆದರೆ ಈ ಥರ ಆಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಇವಾಗ ಆಮೇಲೆ ಒಂದು 10 ನಿಮಿಷ ಬಿಟ್ಬಿಟ್ಟು ನಾನು ನೋಡಿದೆ, ಅಲ್ಲಿ ಹೋಗಿ ಅವ್ರು ಮೋಷನ್ ಹೋಗಿದ್ರಲ್ಲ ಆ ಕಡೆ ಹೋಗಿ ನೋಡಿದೆ, ಇಲ್ಲ ಎಲ್ಲೂ ಕಾಣಿಸಿಲ್ಲ. ತುಂಬ ಕೂಗದೆ ಕೂಗದೆ ಎಲ್ಲೂ ಕಾಣಿಸಿಲ್ಲ, ಎಲ್ಲೂ ಕೂಗಾಡಿದ್ರೂ ಕಾಣಿಸಿಲ್ಲ ಸರ್ ಮಕ್ಕಳು. ಹಾಫ್ ಆನ್ ಅವರ್ ಹುಡುಕಿದೆ. ಆಮೇಲೆ 12 ಗಂಟೆವರೆಗೂ 10 ಗಂಟೆ ಕಾಣೆ, 10 ಗಂಟೆ 10:30ಯಿಂದ ಹುಡ್ಕಕ್ಕೆ ಶುರು ಮಾಡಿದೆ ಸರ್. ಆಮೇಲೆ ಆ ಥರ ಎಲ್ಲ ಮಾಡಿ ಆಮೇಲೆ 12 ಗಂಟೆವರೆಗೂ ಹುಡುಕ್ದೆ. ಆಮೇಲೆ ಎಲ್ರಿಗೂ ಫೋನ್ ಮಾಡಿದೆ, ನಮ್ಮ ಮನೇಲಿ ಎಲ್ರಿಗೂ, ನಮ್ಮವ್ರಿಗೆಲ್ಲ ಫೋನ್ ಮಾಡಿ ಆಮೇಲೆ ಹೇಳಿದ್ಮೇಲೆ ಎಲ್ಲ ಎಲ್ಲೆಲ್ಲಿದ್ದೆಲ್ಲ ಫ್ರೆಂಡ್ಸ್ ಎಲ್ಲ ನೋಡಿ ಅಂತ ಸುತ್ತಮುತ್ತ ಊರಿಗೆಲ್ಲ ಹುಡುಕಿದ್ವಿ ಸರ್, ಎಲ್ಲೂ ಕಾಣಿಸಿಲ್ಲ. ಪೊಲೀಸ್ ಕಂಪ್ಲೇಂಟ್ ಸಾಯಂಕಾಲ ಅವತ್ತು 6 ಗಂಟೆಗೆ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ವಿ ಸರ್. ಸ್ಕೂಲ್ಗೆ ಹೋಗಿ ಬಂದಿದ್ದಿಲ್ಲ, ಇವ್ರ ಅಪ್ಪನ ಜೊತೆನೇ ಬಂದ್ಬಿಟ್ಲು. ಆ ಮಗು ಒಂದು ಹಾಫ್ ಆನ್ ಅವರ್ ಬಿಟ್ಕೊಂಡು ಅವಳು ಬಂದ್ಲು ನಮ್ಮ ಮನೆಗೆ. ಅವಳು ಆಧಾರ್ ಕಾರ್ಡನ್ನು 1,500 ಕಾಸು ಎತ್ಕೊಂಡು ಹೋಗಿದ್ದಲ್ಲ, ನಮ್ಮ ಮಗು ಏನು ಎತ್ಕೊಂಡೋಗಿಲ್ಲ ಸರ್, ಅಷ್ಟೇ. ಆದರೂ ಈ ಥರ ಏನಾದರೂ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ ಸರ್. ಹೊಡ್ದು ಸಾಯಿಸಿದ್ದಾರೆ, ಕಣ್ಣೆಲ್ಲ ಕಿತ್ತು ಬಿಟ್ಟಿದ್ದಾರೆ ಸರ್, ಕಣ್ಣು ಕಿತ್ಬಿಟ್ಟಿದ್ದಾರೆ, 2 ಕಣ್ಣು ಕಿತ್ಬಿಟ್ಟಿದ್ದಾರೆ. ಇದೆಲ್ಲ ತುಂಬ ಹೊಡೆದಿದ್ದಾರೆ, ಇದೆಲ್ಲ ತುಂಬ ಹೊಡೆದಿದ್ದಾರೆ ಸರ್ ನಮ್ಮ ಮಗುಗೆ. ಇಬ್ರಿಗೂ ಹೊಡೆದಿದ್ದಾರೆ ಸರ್. ಬಾಯಲ್ಲಿ ಮುಖಲ್ಲಿ ಎಲ್ಲ ರಕ್ತ ಬರುತ್ತೆ ಸರ್. ನಮ್ಮ ಮಗನು ಹೋಗುವಾಗ ಅವಳ ಜೊತೆ ಹೋಗ್ಲಾ ಬೇಡಮ್ಮ ಅಂತ ಹೇಳಿದ್ರು ಸರ್. ಸರ್ ನಾನೇ ಕಳಿಸಿದ್ದು.
ಸ್ಥಳ ಪರಿಶೀಲನೆ ಬಳಿಕ ಮೃತದೇಹವನ್ನ ಮೇಲಕ್ಕೆತ್ತಿದ ಪೊಲೀಸರು ಮರಣೋತ್ತರ ಪರೀಕ್ಷೆಗೆ Kolar ಕ್ಕೆ ರವಾನಿಸಿದ್ದಾರೆ. ಆದರೆ ಬಾವಿಯಲ್ಲಿ ಇಬ್ಬರ ಮೃತದೇಹಗಳು ಪತ್ತೆಯಾಗಿರೋ ಬಗ್ಗೆ ಹಲವು ಅನುಮಾನಗಳು ಕಾಡ್ತಾ ಇದೆ. ಯಳಚೇಪಲ್ಲಿ ಗ್ರಾಮದಿಂದ ಮೃತದೇಹಗಳು ದೊರೆತಿರುವ ಕುಪ್ಪಂಪಾಳ್ಯ ಗ್ರಾಮಕ್ಕೂ 3 ಕಿಲೋಮೀಟರ್ ಅಂತರವಿದೆ. ಶೌಚಾಲಯಕ್ಕೆ ಇದುವರೆಗೂ ಇಬ್ಬರು ಅಷ್ಟು ದೂರದ ನಿರ್ಜನ ಪ್ರದೇಶಕ್ಕೆ ಹೋಗೇ ಇಲ್ಲ ಅಂತ ಪೋಷಕರು ಹೇಳ್ತಾರೆ. ಇನ್ನು ಚೈತ್ರಾಳ ಮನೆಯಲ್ಲಿ ಶೌಚಾಲಯ ಇದೆ, ಶಾಲೆಯಲ್ಲೂ ಶೌಚಾಲಯ ವ್ಯವಸ್ಥೆ ಇದೆ. ಹಾಗಾಗಿ ಗಾಂಧಿ ಜಯಂತಿ ಕಾರ್ಯಕ್ರಮ ನಂತರ ಮನೆಗೆ ಹೋಗಬೇಕಿದ್ದ ಚೈತ್ರ ಸೀದಾ ಧನ್ಯಾಳ ಮನೆಗೆ ಹೋಗಿ ಶೌಚಾಲಯಕ್ಕೆ ಅಂತ ಇಬ್ಬರು ಮನೆಯಿಂದ ಹೊರಹೋಗಿ ಹೀಗೆ ಶವವಾಗಿ ಪತ್ತೆಯಾಗಿದ್ದಾರೆ. ಹಾಗಾಗಿ ಇಬ್ಬರ ಸಾವಿನ ಮಧ್ಯೆ ಬೆಟ್ಟದಷ್ಟು ಅನುಮಾನಗಳು ಕಾಡ್ತಾ ಇದೆ. ಈ ಬಗ್ಗೆ ಮಾತನಾಡಿರುವ Kolar ಎಸ್ಪಿ ಮಿ ನಿಖಿಲ್ ಅವರು, ಮೇಲ್ನೋಟಕ್ಕೆ ಸಾವಿನ ಬಗ್ಗೆ ನಿಗೂಢತೆ ಇದ್ದು ಮರಣೋತ್ತರ ಪರೀಕ್ಷೆ ವರದಿ ಬಂದ ನಂತರ ಮತ್ತಷ್ಟು ವಿಚಾರಗಳು ತಿಳಿಯಲಿದೆ ಅಂತ ತಿಳಿಸಿದ್ದಾರೆ. ಇನ್ನು ಚೈತ್ರಾಳು ಮನೆಯಿಂದ ಹೋಗುವಾಗ ಆಧಾರ್ ಕಾರ್ಡ್ ಸಹ ತೆಗೆದುಕೊಂಡು ಹೋಗಿದ್ದಾಳೆ ಎನ್ನಲಾಗಿದ್ದು, ಅಕ್ಟೋಬರ್ 1ರ ರಾತ್ರಿ ತಂದೆ ಬಾಬುರಾವ್ ನೀಡಿದ 1,500 ಹಣವನ್ನ ತೆಗೆದುಕೊಂಡು ಹೋಗಿದ್ದಾಳೆ. ಆದ್ರೆ ಇದ್ಯಾವುದು ನಮಗೆ ಗೊತ್ತೇ ಇಲ್ಲ ಅಂತ ಚೈತ್ರಾಳ ಮನೆಯಲ್ಲಿದ್ದವರು ಹೇಳ್ತಾರೆ.
ಎಳಚೇನಪಳ್ಳಿ ಗ್ರಾಮದ ಇಬ್ಬರು ಹೆಣ್ಮಕ್ಳು ಚೈತ್ರಬಾಯಿ ಮತ್ತು ಧನ್ಯಬಾಯಿ ಅನ್ನೋರು 2ನೇ ತಾರೀಕು ಮಿಸ್ಸಿಂಗ್ ಆಗಿದ್ದರು. ಅವರು ಈ ದಿನ ಅವರು ಎರಡು ಶವಗಳು ನಮಗೆ ಇಲ್ಲಿ ಒಂದು ಬಾವಿಯಲ್ಲಿ, ಊರಿನಿಂದ ಸುಮಾರು 1 ಕಿಲೋಮೀಟ್ರ್ ದೂರ, 1.5 ಕಿಲೋಮೀಟ್ರ್ ದೂರದಲ್ಲಿರೋ ಒಂದು ತೋಟದ ಬಾವಿಯಲ್ಲಿ ನಮಗೆ ಅವರಿಬ್ಬರ ಮೃತದೇಹ ಸಿಕ್ಕಿದೆ. ಇವಾಗ ನಾವು ಸದ್ಯಕ್ಕೆ ಏನು ಪ್ರಕರಣ ಕೊಡ್ತಾರೆ ಆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ನಂತರ ಮುಂದಿನ ನಮ್ಮ ಇನ್ವೆಸ್ಟಿಗೇಷನ್ನ ನಾವು ಫಾಲೋ ಅಪ್ ಮಾಡ್ತೀವಿ. ನಮ್ಮ ಇನ್ಕ್ವೆಸ್ಟಲ್ಲಿ ಇವಾಗ we have found nothing suspicious, but ಇವಾಗ ಮತ್ತೆ ನಾವು PM ರಿಪೋರ್ಟಲ್ಲಿ ಏನು ಬರುತ್ತೆ ಅಂತ ನೋಡಿಕೊಂಡು ಮುಂದಿನ ಡಾಕ್ಟರ್ ಒಪಿನಿಯನ್ನ ಕಲೆಕ್ಟ್ ಮಾಡಿಕೊಂಡು ನಮ್ಮ ಇನ್ವೆಸ್ಟಿಗೇಷನ್ನ ನಂತರ ನಾವು ಫಾಲೋ ಅಪ್ ಮಾಡ್ಕೊತೀವಿ.
ಒಟ್ನಲ್ಲಿ ಕಾಣೆಯಾಗಿದ್ದ ಇಬ್ಬರು ಬಾಲಕಿಯರು ಬಾವಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದು, ಶೌಚಾಲಯಕ್ಕೆ ತೆರಳಿದವರು 3 ಕಿಲೋಮೀಟರ್ ದೂರದ ನಿರ್ಜನ ಪ್ರದೇಶದ ಬಾವಿಯಲ್ಲಿ ಶವವಾಗಿ ಸಿಕ್ಕಿದ್ದು ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಪ್ರಕರಣ ದಾಖಲು ಮಾಡಿಕೊಂಡಿರುವ ಮುಳಬಾಗಿಲು ಗ್ರಾಮಾಂತರ ಪೊಲೀಸರು ತನಿಖೆ ಆರಂಭಿಸಿದ್ದಾರೆ. ಶೌಚಾಲಯಕ್ಕೆ ಹೋಗಿ ಬರೋದಾಗಿ ಹೇಳಿ ತೆರಳಿದ್ದ ಮಕ್ಕಳಿಬ್ಬರು ಬಾವಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದು ಮಾತ್ರ ದುರಂತವೇ ಸರಿ.